शौर्य धैर्य साहस किच्चु देशभक्ती देशप्रेमा, देशाभिमाना देशाभिमान समर्पण आदर्श निष्ठे पराक्रम सहनशील आत्मविश्वास ಸಹಪಾಠಿಗಳೇ ನಿಮ್ಮೆಲ್ಲರಿಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಭಾರತ City. ಸ್ವಾಭಿಮಾನದಿಂದ ಎದೆ ಉಬ್ಬಿಸಿ ಉತ್ತರ ಕೊಟ್ಟು ನಾನು ಯಾರ ಗುಲಾಮರ ಬಂಧನಕ್ಕೂ ಸಿಗದೆ ಸ್ವಾತಂತ್ರ್ಯವಾಗಿಯೇ ಬದುಕಿ ಸ್ವತಂತ್ರ ¡Gracias! स्वातंत्र ವಿದೇಶಿ ಕಂಪನಿಗಳನ್ನು ಬಹಿಷ್ಕರಿಸುವಂತೆ ಕರೆ ನೀಡಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಪ್ರತಿಭಟಿಸಿದ ಪ್ರತಿಭಟನಾಕಾರ ಪಂಜಾಬಿನ ಸಿಂಹ ಲಾಲಾ ಲಜಪತ್ ರಾಯ್ ರಾಷ್ಟ್ರೀಯವಾದಿ ದೇಶ ಬಂಧು ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭ ಪಟೇಲ್ ಇಂತಹ ಮಹಾನ್ ನಾಯಕರುಗಳು ಸ್ವಾತಂತ್ರ್ಯಕ್ಕಾಗಿ ತಮ್ಮ ತನು ಮನ ಧನ ಪ್ರಾಣವನ್ನೇ ಅರ್ಪಿಸಿ ಭಾರತೀಯರ ಮನೆ ಮನಗಳಲ್ಲಿ ಸ್ವಾತಂತ್ರ್ಯದ ಜ್ಯೋತಿಯಾಗಿ ಇಂದಿಗೂ ಅಜರಾಮರವಾಗಿ ಬೆಳಗುತ್ತಿದ್ದಾರೆ ಜೈ ಹಿಂದ್ ಜೈ ಭಾರತ್ ಮಾತೆ ಇಲ್ಲಿಯವರೆಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ಸುದೀರ್ಘವಾಗಿ ಮಾತನಾಡತಕ್ಕಂಥ ವಿಕಾಸ್ ಹಿರೇಮಠಿವರಿಗೆ ತುಂಬು ಹೃದಯದ ಧನ್ಯವಾದಗಳು